ಹಾಯ್, ನಮಸ್ಕಾರ ಎಲ್ರಿಗೂ. Good morning, welcome back to my channel. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇದು ಬಂದು ನಮ್ಮೂರ ರಥಸಪ್ತಮಿ ದಿನದ ಲಾಗು, ಕಂಟಿನ್ಯೂಷನ್ ಲಾಗ್ ಅಂತಲೇ ಹೇಳ್ತೀನಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಬುಧವಾರ, ಟೈಮ್ ಆಗಿದೆ ಇವಾಗ 4:30. ನೈಟು ನಾವು ಬಂದುಬಿಟ್ವಿ. ಸ್ವಲ್ಪ ರಶ್ ಏನು ಅಷ್ಟೊಂದು ಇರಲಿಲ್ಲ, ಏನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ. ಸರಿ, ಬೆಳಗ್ಗೆ ಬರೋಣ ಬನ್ನಿ ಅಂದ್ಬಿಟ್ಟು ಬಂದುಬಿಟ್ವಿ. ನಾನು 10 ಗಂಟೆ ಅಷ್ಟರಲ್ಲೆಲ್ಲ ಮನೇಲಿದ್ವಿ. ಮನೆಗೆ ಬಂದು ಒಂಥರ ನೆಮ್ಮದಿಯಾಗಿ ನಿದ್ದೆ ಮಾಡಿ ಇವಾಗ ಬೆಳಗ್ಗೆ ಹೋಗೋಣ, ಏನಿದ್ರು ಬೆಳಗ್ಗೆನೇ ರಥ ತೇರುಗಳೆಲ್ಲ ರೋಡಿಗೆ ಬರೋದು, ಅದರಿಂದ ಇವಾಗ ಏನೂ ಇಲ್ಲ ಅಂತ ನೈಟ್ ಬಂದುಬಿಟ್ಟು ಇವಾಗ ರಿಟರ್ನ್ ಮತ್ತೆ ನಾನು ಹಸ್ಬೆಂಡು ಖುಷಿ ಹೋಗ್ತಾ ಇದ್ದೀವಿ. ಮಗನ ಎಬ್ಬಿಸಿದ್ವಿ, ಅವ್ನು ಬರಲ್ಲ ಅಂದ. ಸರಿ ಅಂದ್ಬಿಟ್ಟು ನಾವು ಮೂವರೇ ಹೋಗ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಆಲ್ರೆಡಿ ತೇರುಗಳೆಲ್ಲ ರೋಡಿಗೆ ಬಂದಿದ್ವು. ನಾವು ಕೂಡ ಇವಾಗ ಫಸ್ಟು
ಇನ್ನು ಬರ್ತಾ ಇದ್ದಾವೆ, ಇನ್ನು ಇವಾಗ ಬರ್ತಾವೆ ಅಂದೆ.
ವೆಂಕಟೇಶ್ವರ ನೋಡ್ಕೊಂಡು ಬರೋಣ ಬಾ.
ಹಾ. ಏನ?
ದೇವ್ರ ತೇರುಗಳೆಲ್ಲ ಇವಾಗ ರೋಡಿಗೆ ಬರ್ತಾ ಇರೋದ್ರಿಂದ ಅಷ್ಟರಲ್ಲಿ ಇಲ್ಲಿ ಫಸ್ಟ್ ಇನ್ನೊಂದು ಸರ್ತಿ ವೆಂಕಟೇಶ್ವರ ನೋಡ್ಕೊಂಡು ಬರೋಣ ಅಷ್ಟರಲ್ಲಿ ಅಂದ್ಬಿಟ್ಟು ನಾವು ಇಲ್ಲಿ ಬಂದಿದ್ದೀವಿ. ನೈಟ್ ಬರೋರು ಬಂದಿದ್ದಾರೆ, ಇವಾಗ ಬೆಳಗ್ಗೆನೂ ಕೂಡ ಬರೋರು ಬರ್ತಾ ಇದ್ದಾರೆ. ಆದರೆ ಇಲ್ಲಿ ಯಾರೂ ಜನ ಇರಲಿಲ್ಲ ಅಷ್ಟೊಂದು. ಇವಾಗ ಆರಾಮಾಗಿ ನೋಡ್ಬೋದು ಅಂದ್ಬಿಟ್ಟು ನಾವು ಫಸ್ಟ್ ಇಲ್ಲಿ ನೋಡಿಕೊಂಡು ಆಮೇಲೆ ಹೋಗೋಣ, ಅಷ್ಟರಲ್ಲಿ ಎಲ್ಲ ದೇವ್ರುಗಳು ಬರ್ತವೆ ಅಂತ ಇಲ್ಲಿಗೆ ಬಂದ್ವಿ. ಏನು ಜನ ಕೂಡ ಇರಲಿಲ್ಲ. ರಾತ್ರಿ ಅಂತೂ ಹೋದ ವಿಡಿಯೋ ನೋಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಹೋಗಿ ನೋಡಿ. ಬಂದು ಒಂದು 5 ನಿಮಿಷ ದೇವ್ರ ಮುಂದೆ ನಿಂತ್ಕೊಂಡು ಆ ದೇವ್ರನ್ನ ಕೂಡ ನೋಡೋಕ್ಕಾಗ್ತಿರ್ಲಿಲ್ಲ. ಅಷ್ಟು ರಶ್ ಏನು ಅಷ್ಟಿರಲಿಲ್ಲ, ಆದರೆ ಬಿಡ್ತಾ ಇರಲಿಲ್ಲ, ತೆಳ್ತಾಯಿದ್ರು, ಇನ್ನೂ ಜಾಸ್ತಿ ರಶ್ ಆಗುತ್ತೆ ಅಂತಲೇ ಏನೋ. ಫೋಟೋ ಕೂಡ ತೆಗಿಯೋಕ್ಕಾಗಲಿಲ್ಲ. ಇವಾಗ ಆರಾಮಾಗಿ ಫ್ರೀ ಇದ್ದಿದ್ದರಿಂದ ಹಾಗೆ ಮಗಳನ್ನು ಕೂಡ ನಿಲ್ಲಿಸಿ ಒಂದೆರಡು ಫೋಟೋ ತಕ್ಕೊಂಡೆ. ಮತ್ತು ದೇವ್ರಿಗೆ ಇಟ್ಟಿದ್ದಂಥ ಪ್ರಸಾದ ಕೂಡ ಸಿಕ್ತು ನಮಗೆ. ಪ್ರಸಾದ ಎಲ್ಲ ತಗೊಂಡು ನಾವು ನೆಕ್ಸ್ಟು ದೇವ್ರು ನೋಡೋಣ ಅಂದ್ಬಿಟ್ಟು ಹೊರಟ್ವಿ.
ಇವಾಗ ನಾವು ದೇವ್ರು ನೋಡೋಕ್ಕೆ ಅಂದ್ಬಿಟ್ಟು ಬಂದ್ವಿ. ಈ ವರ್ಷ ಅಂತೂ ತುಂಬ ತೇರುಗಳಿದ್ದವು, ಒಂದು 25ರ 30 ಇದ್ದೋ ಅಂದ್ಕೊಂಡಿದ್ದೀನಿ. ನಾನು ಎಣಿಸ್ಲಿಲ್ಲ ಈ ವರ್ಷ. ವರ್ಷ ವರ್ಷ ಎಣಿಸ್ತಾ ಇದ್ದೆ, ಈ ವರ್ಷ ಎಣಿಸೋಕ್ಕೂ ಆಗಲಿಲ್ಲ. ಸ್ವಲ್ಪ ಜಾತ್ರೆ ಎಲ್ಲ ಮಾಡ್ಕೊಂಡು ಬಂದ್ವಿ, ಅಷ್ಟರಲ್ಲಿ ತೇರುಗಳೆಲ್ಲ ಬಂದೇ ಬಿಟ್ಟಿದ್ದು. ನೋಡೋ ಒಂದು ಗಮನದಲ್ಲಿ ಎಣಿಸ್ಬೇಕು ಅನ್ನೋ ಇದೇ ಹೊರ್ಟೋಯ್ತು. ಇನ್ನೂ ಬರ್ತಾನೆ ಇದ್ದೋ, ಮತ್ತು ರಿಟರ್ನ್ ಹೋಗೋವು ಕೂಡ ಇದ್ದೋ. ತುಂಬ ಖುಷಿಯಾಯಿತು. ಒಂದೊಂದು ತೇರು ಕೂಡ ಒಂದೊಂದು ಡಿಫ್ರೆಂಟಾಗೆ ಅಲಂಕಾರ ಕೂಡ ಅಷ್ಟೇ ಚೆನ್ನಾಗಿ ಮಾಡಿದರು. ನೋಡಿ ನೀವು ಕೂಡ.
ನೋಡ್ತಾ ಇದ್ದೀರಲ್ಲ ದೇವ್ರುಗಳ ಅಲಂಕಾರ, ಈ ಒಂದೊಂದು ಒಂದೊಂದಕ್ಕಿಂತ ಒಂಥರ ಡಿಫ್ರೆಂಟಾಗಿ ಅಲಂಕಾರ ಕೂಡ ಅಷ್ಟೇ ಚೆನ್ನಾಗಿ ಮಾಡಿಸಿದ್ರು. ಒಂದೊಂದು ದೇವ್ರಿಗೆ ಅಲಂಕಾರ ಮಾಡೋಷ್ಟರಲ್ಲಿ ಅದೆಷ್ಟು ಅಮೌಂಟ್ ಆಗುತ್ತೋ ಗೊತ್ತಿಲ್ಲ ನನಗೂ ಕೂಡ. ಹಸ್ಬೆಂಡ್ ಹೇಳ್ತಾಯಿದ್ರು ಒಂದು ದೇವರು ಆಚೆ ಕರ್ಕೊಂಬಂದು ಅಲಂಕಾರ ಎಲ್ಲ ಮಾಡಿಸಿ ಮತ್ತೆ ಅದನ್ನು ಅದ್ರ ಪ್ಲೇಸಿಗೆ ಬಿಡೋ ಅಷ್ಟರಲ್ಲಿ ಒಂದು 20ರಿಂದ 25 ಲಕ್ಷ ಆಗುತ್ತೆ ಅಂತ. ನನಗೂ ಅಷ್ಟಾಗಿ ಗೊತ್ತಿಲ್ಲ, ಆಗ್ಬೋದೇನೋ. ಇವಾಗ ಜಾತ್ರೆ ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ.
ತೋರ್ಸಿಲಿ. ಹಾ, ಇಕ್ಕಾಗಲ್ಲ. ಪ್ಲೇಟ್ ಇದ್ದಿದ್ದು. ಅದೇಂಗ್ ಬಂತದು? ಕಿತ್ಬಿಟ್ಟಿದ್ರ ಅದನ್ನ? ಅದನ್ನ ಕಿತ್ಬಿಟ್ಟಿದ್ರಾ? ಅಂಟ್ಸಿದ್ನ?
ಏ, ನಂಗೆ ಗೊತ್ತಿರ್ಲಿಲ್ಲ ನಾನು ಇವೆಲ್ಲ ನೋಡ್ತೀನಿ ಅಂತ.
ನೋಡು, ಎಲ್ಲ ನೋಡು. ಇದು ಅರ್ಧ, ಇದು ಅರ್ಧಾಣೆ.
ಅರೇಬಿಯನ್ ಕಾಯಿನ್.
ನೋಡು, ಇದೆಲ್ಲ 5 ಪೈಸ, 10 ಪೈಸ. ನೋಡಿಲಿ 10 ಪೈಸಾ. ಅಮ್ಮ, ಇಲ್ಲಿ 10 ಪೈಸಾ. ನೋಡ, 5 ಪೈಸಾ, 10 ಪೈಸಾ ಅಲ್ಲೆಲ್ಲ ಇದಾವ ನೋಡು.
1 ಪೈಸಾ.
1 ಪೈಸಾ.
ತುಂಬಾ ಖುಷಿ ಆಗ್ತಿದೆ, ಅರ್ಥ ಇದೆ.
ತೋರ್ಸಿಲಿ ಹಿಂಗೆ.
ತೇರುಗಳೆಲ್ಲ ನೋಡಿಕೊಂಡು ಜಾತ್ರೆ ಕೂಡ ಮುಗಿಸ್ಕೊಂಡು ಮನೆಗೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಆದರೆ ಹೋಗೋಕ್ಕೆ ಮನ್ಸು ಬರ್ತಾ ಇಲ್ಲ. ಇನ್ನೂ ಸ್ವಲ್ಪ ಹೊತ್ತು ಇರೋಣ, ಮಗಳಂತೂ ಇರೋಣ ಇರೋಣ ಅಂತಲೇ ಇದ್ಲು. ಏನಿಲ್ಲ ಅಂದರೆ ಎಷ್ಟು ಸತಿ ನೋಡಿದ್ದಾಳೋ ಗೊತ್ತಿಲ್ಲ ಈ ವರ್ಷ ಜಾತ್ರೆನ. ಸುಮ್ಮನಾದರೂ ಹೋಗೋದು, ಅಮ್ಮ ಇವಾಗ ಹೆಂಗಿದೆಯೋ, ಇವಾಗ ಹೆಂಗಿದೆಯೋ, ಇದೇ ಅವಳಿಗೆ ಕ್ಯೂರಿಯಾಸಿಟಿ ಇತ್ತು. ಇವಾಗ ಮತ್ತೆ ಮನೆಗೆ ಹೋಗಿ ಮತ್ತೆ ಮತ್ತೆ ಹಸ್ಬೆಂಡು ಮಗ ಎಲ್ಲ ಅವ್ರು ಮತ್ತೆ ಬಂದರು ಜಾತ್ರೆಗೆ. ನನ್ನನ್ನು ಕರ್ಕೊಂಡು ಮತ್ತೆ ಬಂದು ಅವಳು ಆಟದ ಸಾಮಾನೆಲ್ಲ ತೊಗೊಂಡಿಲ್ಲ ಅಂತ ಮತ್ತೆ ಶಾಪಿಂಗ್ ಮಾಡೋಕೆ ಕರ್ಕೊಂಬಂದ್ಲು. ಶಾಪಿಂಗ್ ಎಲ್ಲ ಏನು ಮಾಡಿದ್ಲು ಅನ್ನೋ ಮುಂದೆ ಹಾಗೆ ಕಂಟಿನ್ಯೂ ವಿಡಿಯೋ ನೋಡಿ, ಏನೆಲ್ಲ ಶಾಪಿಂಗ್ ಮಾಡಿದ್ದಾಳೆ ನಮ್ಮೂರ ಜಾತ್ರೆಯಲ್ಲಿ ಅನ್ನೋದನ್ನ.
ಏನು ಕೊಡಿಸಲ್ಲ ನಿಂಗೆ ಆಟ ಸಾಮಾನು ಅಂತ ಹಸ್ಬೆಂಡ್ ಕೊಡಿಸಿರ್ಲಿಲ್ಲ, ನನ್ನನ್ನು ಬಿಟ್ಟಿಲ್ಲ. ನಾನು ನಮ್ಮೂರ ಜಾತ್ರೆಲಾದರೂ ಏನಾದರೂ ಕೊಡಿಸ್ಬೇಕಲ್ಲ ನೀವು, ಎಲ್ಲ ಸತಿ ಹಿಂಗೆ ಮಾಡ್ತೀರಂತ ಹಿಂಸೆ ಮಾಡಿಬಿಟ್ಲು. ಸರಿ ಅಂದ್ಬಿಟ್ಟು ಆಮೇಲೆ ಕರ್ಕೊಂಡೋಗಿ ಅವಳಿಗೆ ಶಾಪಿಂಗ್ ಮಾಡಿಸ್ಕೊಂಡು ಮತ್ತೆ ಕರ್ಕೊಂಬಂದೆ. ಸುಮಾರು ಒಂದು 4-5 ಸತಿ ಓಡಾಡ್ಸಿದ್ದಾಳೆ ಜಾತ್ರೆಗೂ ಮನೆಗೂ ಅಂತಲೇ ಹೇಳ್ತೀನಿ. ಈ ವರ್ಷ ಹಬ್ಬ ಮಾಡ್ದಿಲ್ದಿದ್ಕು, ನೆಂಟರು ಬರ್ದೆಲ್ಲ ಇದ್ಕು, ಅವಳ ಜೊತೆ ತುಂಬ ಟೈಮ್ ಸ್ಪೆಂಡ್ ಮಾಡಿದ್ದಕ್ಕೆ ಅವಳಿಗೂ ಕೂಡ ಒಂಥರ ಖುಷಿ ಆಯಿತು. ಇದು ಬಂದು ಗಣೇಶ, ಮೊದಲನೇ ಪೂಜೆ ಗಣೇಶ ಹಂಗೆ ವಿಘ್ನ ನಿವಾರಕಂಗೆ ಅಂತಾರೆ. ಮೊದಲನೇ ತೇರು ಕೂಡ ಅದೇನೆ. ನಾವು ಬರೋ ಅಷ್ಟರಲ್ಲಿ ಅಲ್ಲೇ ಮುಂದೆ ಬಂದ್ಬಿಟ್ಟಿತ್ತು. ನಾವು ಬರ್ತಾ ಬರ್ತಾ ಹಾಗೆ ಇಲ್ಲಿ ಗಣೇಶನ ಮುಂದೆ ಸ್ವಲ್ಪ ತಮಟೆ ಎಲ್ಲ ಬಡಿತಾಯಿದ್ರು, ಅಲ್ಲೇ ನಿಂತ್ಕೊಂಡ್ವಿ ನಾವು. ಗಣೇಶನ ನೋಡೋಣ ಸ್ವಲ್ಪ ಹೊತ್ತು ಅಂದ್ಬಿಟ್ಟು. ಆಮೇಲೆ ಈಡ್ಗಾಯಿ ಎಲ್ಲ ಹಾಕ್ತಾಯಿದ್ರು. ಹಸ್ಬೆಂಡು ಕೂಡ ಹೋಗಿ ಈಡ್ಗಾಯಿ ಹಾಕಿದ್ದಾರೆ ನೋಡಿ. ಈ ರೋಡಲ್ಲಿ ಮಾತ್ರ ಸುಮಾರು ಜನ ಈಡ್ಗಾಯಿ ಹೊಡಿತಾರೆ. ಅದು ಗಣೇಶನಿಗೆ, ವಿಘ್ನ ನಿವಾರಕನಿಗೆ ಜಾಸ್ತಿ ಹೊಡೆಯೋದು ಅಂತ ಅಂದ್ಕೊಂಡಿದ್ದೀನಿ ನಾನು. ಹಸ್ಬೆಂಡು ಕೂಡ ಅದನ್ನೇ ಹೇಳ್ತಾಯಿದ್ರು, ಗಣೇಶನಿಗೇ ಜಾಸ್ತಿ ಈ ರೋಡಲ್ಲಿ ತುಂಬ ಜನ ಎಡ್ಗಾಯಿ ಹಾಕೋದು ಅವಾಗಿಂದನೂ ಕೂಡ ಅಂತ. ಹಸ್ಬೆಂಡು ಏನು ಹರಕೆ ಮಾಡ್ಕೊಂಡಿರ್ತಾರೋ ಏನೋ ಗೊತ್ತಿಲ್ಲ, ಹರಕೆಯಿಂದನೇ ಹೊಡಿತಾರೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಹಸ್ಬೆಂಡು ಕೂಡ ಹೋಗಿ ಅಲ್ಲಿ ಕರೀತಾಯಿದ್ರು, ಬನ್ನಿ ಬನ್ನಿ ಹೊಡೀರಿ ಎಡ್ಗಾಯಿನ ಅಂತ. ಏಕೆಂದರೆ ಅವ್ರು ಒಬ್ಬರೇ ಹೊಡಿಯೋಕ್ಕಲ್ಲ, ಆ ಮನೆಯವ್ರು ಒಬ್ಬರೇ ಹೊಡಿಯೋಕ್ಕಲ್ವಲ್ಲ ಅಂದ್ಬಿಟ್ಟು ಹಸ್ಬೆಂಡು ಕೂಡ ಹೋಗಿ ಹೊಡೆದ್ರು. ಹಾಗೆ ನಾನು ಕೂಡ ಹರಕೆ ಮಾಡ್ಕೊಂಬಂದಿದ್ದೀನಿ. ಮುಂದಿನ ವರ್ಷ ನಾವು ಹರಕೆ ಮಾಡ್ಕೊಂಡು ಸಕ್ಸಸ್ ಆದರೆ ನಾನು ಕೂಡ ಈಡ್ಗಾಯಿ ಹೊಡಿತೀನಿ ಅಂತ ಅಂತ ಹೇಳ್ತಾಯಿದ್ರು. ನೋಡೋಣ ಏನಾಗುತ್ತೆ ಏನು ಅನ್ನೋದು ಮುಂದಿನ ವರ್ಷ ನಿಮಗೂ ಕೂಡ ಗೊತ್ತಾಗುತ್ತೆ. ಏನು ಹರಕೆ ಮಾಡಿದ್ವಿ, ಏನು ಕೊಡಿದ್ವಿ, ಅದು ಸಕ್ಸಸ್ ಆದರೆ ಅಲ್ವಾ ಹೊಡೆಯೋದು ಅನ್ನೋದನ್ನ ಮುಂದಿನ ವರ್ಷವರೆಗೂ ಕಾಯಬೇಕಾಗುತ್ತೆ. ಕಾಯಿರಿ, ನಾವು ಕೂಡ ನೋಡೋಣ ಆಗುತ್ತಾ ಕೆಲಸ ಅನ್ನೋದು. ಫೈನಲಿ ಈಡ್ಗಾಯಿ ಎಲ್ಲ ಹೊಡಿತಾ ಇದ್ದಾರೆ. ನಾವು ಬಂದಮೇಲೆ ಒಂದು 3 ಸತಿ ಏನೋ ಹೊಡೆದ್ರು ಈ ಲೈನಲ್ಲಿ. ಅದಕ್ಕೂ ಮುಂಚೆ ಅಲ್ಲಿಂದ ಆ ಸಿಗ್ನಲಿಂದನೂ ಕೂಡ ಹೊಡೆದಿದ್ರು ಅಂತಲೇ ಹೇಳ್ತೀನಿ. ಹಸ್ಬೆಂಡು ಕೂಡ ಹೋಗಿ ಅವರು ಮನಸ್ಸಲ್ಲಿ ಅದೇ ಅನ್ಕೋತಾ ಇದ್ರಂತೆ, ನನ್ನನ್ನು ಕರೀಲಿ ನಾನು ಹೋಗಿ ಹೊಡಿಬೇಕು ಅಂತ. ಅವ್ರಿಗೂ ಕೂಡ ಖುಷಿ ಆಯಿತು, ನಾನು ಮನಸ್ಸಲ್ಲಿ ಅಂದ್ಕೊಂಡಿದ್ದು ಅದೇ, ಅವ್ರು ಕರೆದಿದ್ಕೂ ನಮಗೂ ಖುಷಿ ಆಯಿತು ಅಂತ ಸುಮಾರು ಇಡ್ಗಾಯಿನ ಹೊಡೆದ್ಬಿಟ್ಟು ಅವರು ಕೂಡ ಬಂದರು.
ನೋಡಿ, ಮತ್ತೆ ಜಾತ್ರೆಗೆ ಹೋಗ್ಬಿಟ್ಟು ಬಂದ್ವಿ.
So hi, welcome back to my channel Khushi Happy Mood. ಜಾತ್ರೆಯಲ್ಲಿ ನಾನೇನು ಆಟ ತಗೊಂಡೇ ಇಲ್ಲ. ಸೊ ತಗೊಂಡಿದ್ದೀನಿ ಲೀಸ್ಟ್ ಬಜೆಟ್ ಶಾಪಿಂಗ್ ನಂದು ಜಾತ್ರೆಗೆ. ಎಷ್ಟು ಇಯರ್ ನಾನು ಬೇಡ ಅಂದರೆ ನಮ್ಮ ಅಪ್ಪ ಅಮ್ಮ ಕೊಡಿಸ್ತಿದ್ರು, ಇವಾಗ ನಾನು ಬೇಕು ಬೇಕು ಅಂದ್ರೆ ಕೊಡಿಸಲ್ಲ. ಸೊ ನಾನು ಹೆಂಗೋ ಒತ್ತಾಯ ಮಾಡಿ ಮಾಡಿ ತಗೊಬಂದೆ. ಬನ್ನಿ, ಎಲ್ಲ ನನ್ನ ಕೈಯಿಂದಾನೇ ಫಸ್ಟ್ ಓಪನ್ ಆಗಲಿ. ಫಸ್ಟ್ ಟೆಲಿಫೋನ್.
ಒರ್ಜಿನಲ್ ಫೋನ್ ತಗೊಳಕ್ ಬೇಡ ಅಂತಾಳೆ, ಈ ಫೋನ್ ತಗೊಂಡವಳು ನೋಡಿ.
ಒರಿಜಿನಲ್ ಫೋನಲ್ಲಿ ಏನು ಅದ್ರಲ್ಲಿ ಹೊಡೆದಕ್ಕಾಗತ್ತಾ ಏನು?
ಇದು ಹೊಡೆದಾಕ್ಬೋದಾ?
ಶೆಲ್ ಇಲ್ಲ.
ಅದು ಸುಮ್ಮನೆ ಅಷ್ಟೇ, ಮುಷೆಲ್ಲ ಹಾಕ್ಬೋದಲ್ಲ.
ಶೆಲ್ ಹಾಕ್ಬೇಕು, ತಗೋಬಹುದು.
ಹ್ಞೂ, ಅಲ್ಲಿದೆ ಹೋಗಿ.
ಕಿಚನ್ ಸೆಟ್ ಪ್ಲಾಸ್ಟಿಕ್ ಎಲ್ಲ ಅಷ್ಟೊಂದು ಬಾಳಿಕೆ ಬರಲ್ಲ ಅಂತ ಸ್ಟೀಲ್ ಫಸ್ಟ್ ಟೈಮ್ ತಗೊಂಡಿರೋದು. ನಂಗೆ ಆಸೆ ಇತ್ತು ತಗೋಬೇಕಂತ, ತಗೊಂಡಿದ್ದೀನಿ. ಪ್ಲೇಟ್,
ಊಟ ಮಾಡೋ ಪ್ಲೇಟ್,
ಇಡ್ಲಿ
ಇಡ್ಲಿ ಮಾಡೋದು,
ದೋಸೆ ಎತ್ತದು.
ಹ್ಞೂ,
ಆಮೇಲೆ ಒಂದು
ಅದಿದು ದೋಸೆ ಹಾಕೋದು ಅನಿಸುತ್ತೆ, ತವಾ ಅನಿಸುತ್ತೆ.
ಇದೆ ತವನ, ಇದು
ಹ್ಞೂ, ಅದೇನೋ ಸ್ಪೂನು,
ಬಾಸ್ಕೆಟ್ ಮಾಡ್ಕೊಂಡು, ಇದು ತವ, ಫಿಶ್ ತವ ಫ್ರೈ ಮಾಡೋಕ್ಕೆ ಸ್ಪೂನು, ನಿಜವಾದ ಸ್ಪೂನು ಯೂಸ್ ಮಾಡ್ಬೋದು.
ತವ,
ಇದು ರಿಂಗ್ ತಗೊಂಡಿದ್ದು ನಾನು, ಹಚ್ಚಿ.
ರಿಂಗು ಹಾಕೋ,
ಇದು ಇದ್ರಲ್ಲಿ ಬಂದಿಲ್ಲ,
ಟೈಟ್ ಮಾಡ್ಕೋಬೋದು ನೋಡೋದು.
ಟೈಟ್ ಇದೆ, ನನ್ನ ಕೈಗೆ ಮ್ಯಾಚ್ ಆಗುತ್ತೆ.
ಹ್ಞೂ ಹ್ಞೂ,
ಆಮೇಲೆ ನೀರು
ಚಂಬು,
ಚಂಬಲ, ನೀರು ಹಿಂಗೆ ಎತ್ಕೊಂಡ್ಬಿಡ್ತಾರೆ ಬಿಂದಿಗೆ, ತಂಬಿಗೆ ಅಂತ.
ತಂಬಿಗೆ, ಬಿಂದಿಗೆ, ಬಾಣಲಿ, ಎಣ್ಣೆ ಹಾಕ.
ಹಪ್ಪಳ ಸುಡೋಕ್ಕೆ, ಚಪಾತಿ ಒತ್ತಕ್ಕೆ.
ಹಾಂ, ಹ್ಞೂ
ಇದು ಒಂದು ಪ್ಲಾಸ್ಟಿಕ್ ಇದೆ. ಆಮೇಲೆ ಅರ್ಶಿನ ಕುಂಕುಮ, ಅರ್ಶಿನ ಕುಂಕುಮ, ಗ್ಲಾಸ್
ಹ್ಞೂ, ಪಾತ್ರೆ ಅದೇನ್ಕಂದು ಯೂಸ್ ಮಾಡ್ಬೋದು.
ಯಾವ್ದಕ್ಕೋ. ಆಮೇಲೆ ಇದು ಹಿಂಗೆ ಎತ್ಕೊಳಕ್ಕೆ ಇಕ್ಲ.
ಇಕ್ಲ,
ಇದು
ಅದು ಪಾತ್ರೆ ಯೂಸ್ ಮಾಡೋದು ಏನಾದರೂ ಅಡುಗೆ ಮಾಡೋಕ್ಕೆ.
ತವಾ ಫ್ರೈ ಥರ. ಇದೇನಿದು?
ಅದು ಸ್ಪೂನ್ ಯಾವನ ಇದು ಹಿಂಗೆಲ್ಲ ಅಡುಗೆ ಮಾಡುವಾಗ ಯೂಸ್ ಮಾಡ್ತೀವಲ್ಲ ಅದು. Gas stove, gas.
Attached.
ಇದು ಮೇಯ್ನು ಬೇಕಾಗಿರೋದು. <laughs> ಯಾವುದಿರುತ್ತೆ ಇಲ್ವೋ, ಗ್ಯಾಸ್ ಬೇಕು.
ಆಮೇಲೆ ಇದು ತುರಿಯೋಕ್ಕೆ.
ಅಲ್ಲ, ಅದೇನೋ ಇದು ಬ್ಯಾಸ್ಕೆಟ್ಟು.
ಹಾಂ, ಇದು ಬ್ಯಾಸ್ಕೆಟ್.
ತರಕಾರಿ ತಗೊಬರೋದು, ಇದು ಮಾಡೋದು.
ಇದು ಏನಂತ ಗೊತ್ತಾಗಿಲ್ಲ.
ಅದೇ ಸ್ಪೂನ್ ನಮ್ಮ ಅಡುಗೆ ಮಾಡುವಾಗ ಈ ಥರ ಎಲ್ಲ ಇದು ಮಾಡೋಕ್ಕೆ ಯೂಸ್ ಮಾಡ್ತೀವಲ್ಲ, ಆ ಥರ ಅದು. ಹಾಂ, ಆ ಥರ.
ಸೌಟ್.
ಹ್ಞೂ.
ಓಕೆ, ಯೋಚನೆ. ಒನ್ ಬಬಲ್. ಇದು ಹೆಂಗೆ?
ಹಿಂಗೆ ಮಾಡ್ಬೋದಲ್ಲ, ಅದೇನು ಮಾಡೋಣ.
ಸೋರ್ತಲ್ಲ ಇದು.
ಹಿಂಗೆ ಮಾಡು ಫಸ್ಟು. ಹ್ಞೂ, ದೊಡ್ಡ ಬಬುಲ್. ಆಚೆ ಮಾಡೋಗು ನೀನು ಅಮ್ಮ, ಆಚೆ ಹೋಗು. ನೀರು ಸೋರ್ಸು ಸೋರ್ಸು ಸೋರ್ಸು, ಅದರಲ್ಲೇ ಜಾಸ್ತಿ ಇದಾಗುತ್ತೆ. ಹಾಂ, ಇನ್ನು ಮಾಡು, ಬರುತ್ತೆ ಇಲ್ವಾ? ಖುಷಿಗೌಡ ಆಲ್ರೆಡಿ ಅಡುಗೆ ಮಾಡೋಕ್ಕೆ ಶುರು ಮಾಡ್ಕೊಂಬಿಟ್ಟಿದ್ದಾರೆ. ಇವತ್ತಿನ ನಾಷ್ಟ ಖುಷಿಗೌಡ ಕೈಯಿಂದ. ಖುಷಿಗೌಡ, ಏನು ನಾಷ್ಟ?
ದೋಸೆ.
ದೋಸೆ ರೆಡಿ ಆಗ್ತಾ ಇದೆ ಇಲ್ಲಿ ನೋಡಿ. ಇವತ್ತು ದೋಸೆ, ಭರ್ಜರಿ ದೋಸೆ ತಿಂದು ಮಸ್ತ್ ನಿದ್ದೆ ಮಾಡೋದಷ್ಟೇ ಕೆಲಸ. ನಮ್ದು ಕೆಲಸ ಅಡುಗೆ ಕೆಲಸ ಏನಿಲ್ಲ. ಖುಷಿಗೌಡ ಕೈ ಊಟ ಇವತ್ತು ಅಲ್ವಾ ಖುಷಿಗೌಡ? ಹ್ಞೂ, ದೋಸೆ ರೆಡಿಯೇ ಆಗೋಯ್ತು, ಪ್ಲೇಟ್ಗೆ ಬಂದೇ ಬಿಡ್ತಾಲೆ.
ಚಟ್ನಿ ಮಾಡಬೇಕಿನ್ನ.
ಮಿಕ್ಸಿನೇ ಕೊಟ್ಟಿಲ್ಲ ಅವರು ರುಬ್ಬಕ್ಕೆ. <laughs> ಚಟ್ನಿ ರುಬ್ಬಕ್ಕೆ ಮಿಕ್ಸಿ ಜಾರ್ ಏನೂ ಕೊಟ್ಟಿಲ್ಲ.
ಅವ್ರು ಕೊಡಲ್ಲ, ನಾವೇ ತಗೋಬೇಕು.
ಹ್ಞೂ, ನೀವೇ ರೆಡಿ ಮಾಡ್ಕೊಬಿಡ್ಬೇಕಲ್ಲ.
ಚಟ್ನಿ ಫಸ್ಟ್. ಏ, ನೀರು ತಗೋಬೋಗು.
ಹ್ಞೂ ಹ್ಞೂ.
ತಗೋ, ತಿನ್ನೋ ಊಟ.
ನೋಡಿ, ನಾಷ್ಟ ರೆಡಿ. ದೋಸೆ ಚಟ್ನಿ ಇವತ್ತಿನ ತಿಂಡಿ. ನೋಡಿ, ಇವತ್ತಿನ ನಾಷ್ಟ ಖುಷಿ ಕೈ ಅಡುಗೆ ದೋಸೆ ಚಟ್ನಿ. ತಿನ್ನೋಣ ಬನ್ನಿ ತಿಂಡಿ.
ನೀರು ಕುಡಿ.
ಆಹಾ, ಸೂಪರ್! ವಾವ್, ಸೂಪರ್ ಖುಷಿಗೌಡ, ನೈಸ್. ದೋಸೆ ಚಟ್ನಿ ಸೂಪರ್. ನೀವು ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರಿ.
ಬೆಳ್ಳುಳ್ಳಿ ದೋಸೆ.
ಬೆಳ್ಳುಳ್ಳಿ ದೋಸೆ.